K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮಹಿಳೆಯರು ದಾರಿ ತಪ್ಪಿದ್ದಾರೆ ಎಂಬುವ ಹೇಳಿಕೆಯ ಕುರಿತು ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು ಕೊಟ್ಟಂತ ಹೇಳಿಕೆಯ ವಿರುದ್ಧವಾಗಿ ಇವತ್ತು ಕರ್ನಾಟಕಾದ್ಯಂತ ಮಹಿಳೆಯರು ಮತ್ತು ಪುರುಷರು ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಜನಗಳಾಗಿರ್ಬೋದು, ಸಿಟಿಯಲ್ಲಿರ್ತಕ್ಕಂಥ ಜನಗಳಾಗಿರ್ಬೋದು, ಒಟ್ಟಾರೆಯಾಗಿ ಕರ್ನಾಟಕದ ರಾಜ್ಯದ ಜನಕುಮಾರಸ್ವಾಮಿ ಅವರು ಏನು ಹೇಳಿಕೆ ಕೊಟ್ಟಿದ್ರು ಅದರ ವಿರುದ್ಧವಾಗಿ ಇವತ್ತು ಮಹಿಳೆಯರು ಯಾವ ರೀತಿಯಾದಂಥ ರೀತಿಯಲ್ಲಿ ಅವರಿಗೆ ಉತ್ತರ ಕೊಡ್ತಾ ಇದ್ದಾರೆ ಮತ್ತು ಪುರುಷರು ತಮ್ಮನೆಯಲ್ಲಿ ಮಹಿಳೆಯರಿದ್ದಾರೆ, ಹೆಂಡತಿ, ಮಕ್ಕಳು, ಅಕ್ಕ, ತಂಗಿ, ಅಜ್ಜಿ ಪ್ರತಿಯೊಬ್ಬರು ಇದ್ದಾರೆ. ಅವರು ಯಾವ ರೀತಿಯಾದಂಥ ರೀತಿಯಲ್ಲಿ ಈಗ ಕುಮಾರಸ್ವಾಮಿ ಅವ್ರನ್ನ ಯಾವ ರೀತಿಯಾಗಿ ಅವರು ಏನು ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ನಾಗರಿಕ ಬಂಧುಗಳೇ. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ.
ಏನು ಕೆಲಸ ಮಾಡ್ತಾ ಇದ್ದೀರಿ ಸರ್?
ನಾವು ಇಲ್ಲಿ ವ್ಯವಸಾಯ ಕೆಲಸ ಮಾಡ್ತೀವಿ.
ವ್ಯವಸಾಯ, ರೈತ.
ಈಗ
ಅಲ್ಲ, ಈಗ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟರು ಮೊನ್ನೆ ಟಿ ವಿಯಲ್ಲಿ, ನೋಡಿದ್ದೀರಾ? ಟಿ ವಿಯಲ್ಲಿ ಏನಂತ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಗೊತ್ತಾ?
ಹಾಂ ನೋಡಿವ್ರಿ. ಇದೇ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳು ಏಜಿನಗಳು ತಾಂಡ ದಾರಿ ತಪ್ಪಾರ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ.
ಅದು ಸರಿನಾ?
ಅದು ಯಾಕೆ ಸರಿ ಆಯ್ತು ರೀ? ತಪ್ಪಲ್ಲ ಅದು. ಆ ಥರ ಮಾತಾಡಬಾರ್ದು ಅವ್ರದ್ದು. ಮಾಜಿ ಮುಖ್ಯಮಂತ್ರಿಗಳು ಆ ಥರ ಮಾತಾಡಿದ್ರೆ ಈ ಸಾಮಾನ್ಯ ಜನರು ಏನು ತಿಳ್ಕೊಬೇಕು? ತಪ್ಪಲ್ರಿ ಅದು.
ಅಲ್ಲ, ಈಗ ಐದು ಗ್ಯಾರಂಟಿ ಯೋಜನೆಗಳಿಂದ ಸೌಲಭ್ಯ ಮುಟ್ಟಿದೆ, ಜನಗಳು ಸಮೃದ್ಧವಾಗಿದ್ದಾರೆ ಅಂತ ನಿಮ್ಮ ಭಾವನೆನಾ?
ನಾವೆಲ್ಲ ಮನೆಗಳು ವಾರ್ಡುಗಳು ನೋಡ್ರಿ, ಸ್ವಲ್ಪ ತಿರುಗಾಡ್ತಿರ್ತವಲ್ರಿ. ಸಮಸ್ಯೆದಲ್ಲಿದ್ದಂಥ ಜನರಿಗೆ ಭಾಳ ಬೇಸ್ ನೆಮ್ಮದಿಯಾಗಿ ಊಟ ಮಾಡಿ ಕರೆಂಟ್ ಫ್ರೀ ಐತೆ, ಆರಾಮ ಇದ್ದಾರೆ ಬೇಸಿಗೆಯಾಗ. ಒಳ್ಳೇದಾಯ್ತು ಸಿದ್ದರಾಮಯ್ಯ ಸರ್ಕಾರ ಕಡೆಯಿಂದ ಜನರಿಗೆ.
ನಿಮ್ಮ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಮುಟ್ತಾ ಇದೆಯಾ?
ಹಾಂ, ಬರ್ತೈತೆ ರೀ.
ಕರೆಂಟ್ ಫ್ರೀ ಇದೆಯಾ?
ಕರೆಂಟ್ ಫ್ರೀ ಇದೆ,
ಆಮೇಲೆ ನಿಮಗೆ ಅಕ್ಕಿ ಫ್ರೀ ಸಿಗ್ತಾ ಇದೆಯಾ?
ಅಕ್ಕಿ ಫ್ರೀ ಸಿಗ್ತೈತೆ. ಐದು ಕೆ ಜಿ ಅಕ್ಕಿ ಸಿಗ್ತೈತೆ, ಐದು ಕೆ ಜಿ ದುಡ್ಡು ಸಿಗ್ತೈತೆ.
ದುಡ್ಡು ಸಿಗ್ತಾ ಇದೆ. ಈಗ ಈ ಐದು ಗ್ಯಾರಂಟಿಗಳು ಕೊಟ್ಟ ಮೇಲೆ ಆ ಅವ್ರ ಮನೆಗಳು ಕುಟುಂಬದಲ್ಲಿ ಸೋಮಾರಿಗಳು ಆಗ್ಬಿಟ್ಟಾರ. ಹೆಣ್ಮಕ್ಳಿಗೆ ಹೇಳೋರಿಲ್ಲ ಕೇಳೋರಿಲ್ಲ. ಎರಡು ಸಾವಿರ ರೂಪಾಯಿ ರೊಕ್ಕ ಬಂತಂದರೆ ಲೆಕ್ಕಿಲ್ದಂಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ಅಡ್ಡಾಡ್ತಾರೆ. ಹಂಗಾಗಿ ದಾರಿ ತಪ್ಪಿಬಿಟ್ಟಾರ ಹೆಣ್ಮಕ್ಳು ಅಂತಂದೇಳಿ ಮೊನ್ನೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಹೇಳಿದಾರೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾರು ಸೋಮಾರಿ ಆಗ್ಯಾರ ಇವಾಗ? ಏಜನ್ಗಳು ಆಗ್ಯಾವಂದ್ರೆ ಅವ್ರಿಗೆ ಒಳ್ಳೇದಕ್ಕೆ ಮಾಡ್ಯಾರ ಅವ್ರು. ಸೋಮಾರಿ ಏನಿಲ್ಲ. ಎರಡು ಸಾವಿರ ಬಂದ್ರೆ ಮಕ್ಕಳು ಫೀಸ್ ಕಟ್ಟಿ ಅನ್ಬೋದು, ಮನೆ ತರಕಾರಿ ತರ್ಬೋದು, ಇಲ್ಲ ಗ್ಯಾಸ್ ತನ್ಕೋಬೋದು. ಯಾವುದೋ ಒಂದು ಸೊ ಕಷ್ಟ ಕಾಲದಲ್ಲಿ ಅನುಕೂಲ ಆಗಂಥ ಕೆಲಸ ಅದು. ಸೋಮಾರಿಗಳು ಯಾರು ಆಗಿಲ್ರಿ, ಎಲ್ಲರೂ ಸುರ್ಕಾಗಿದ್ದಾರೆ. ಅವರು ತಮ್ಮ ಹೊಟ್ಟೆ ಕಿಚ್ಚು ತಡಲಾರ್ದೆ ಈ ಮಾತು ಮಾತಾಡಿರ್ಬೋದು ಅಷ್ಟೇ.
ಅಲ್ಲ, ಈಗ ಮೊದಲು ಕುಮಾರಸ್ವಾಮಿ ಅವರು ರೈತರಿಗೋಸ್ಕರ ದುಡಿದಂಥ ವ್ಯಕ್ತಿ. ಆಮೇಲೆ ಈ ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲಿ ಕೆಲಸ ಮಾಡೋಕಲ್ಕ, ಕಾಂಗ್ರೆಸ್ನಲ್ಲಿ ಕೆಲಸ ಮಾಡೋಕಲ್ಕ ಅವರು ಸಾಲ ಮನ್ನಾ ಸಹಿತ ಘೋಷಣೆ ಮಾಡಿ ರೈತರಿಗೆ ಒಂದಿಷ್ಟು ಸಹಕಾರ ಮಾಡಿದರು.
ಹೌದು, ಮಾಡಿದ್ರು ಅವಾಗ.
ಈಗ ಯಾಕೆ ಹಿಂಗೆ ಮಾಡ್ತಾ ಇದಾರಂತ ಏನಾದ್ರ?
ಮತ್ತು ಅಂತ ಅಂಥ ದೊಡ್ಡವರು ಅವಾಗ ಅಂಥಂಥ ಕೆಲಸಗಳು ಮಾಡಿ ನಮ್ಮ ರಾಜ್ಯದ ಹೆಣ್ಮಕ್ಳ ಬಗ್ಗೆ ಈ ಥರ ಮಾತಾಡಬಾರ್ದಾಗಿತ್ತು ಅವರು. ಅದ್ರ ನಾವು ವಾಪಸ್ ತಕೊಂಬೋದು ಒಳ್ಳೇದವರು.
ಅಲ್ಲ, ಬಿ ಜೆ ಪಿ ಪಾರ್ಟಿಯಿಂದ ಹೋದ್ಮೇಲೆ ಹಿಂಗೆ ಮಾತಾಡ್ತಿದಾರ, ಮೊದಲಿಂದನೂ ಹಿಂಗೇನಾ?
ಕೋಮುವಾದ ಪಕ್ಷದ ಸೇರಿದ ಮೇಲೆ ಅವ್ರ ಬದಿಗೂ ಈ ರೀತಿ ಬಂದಿರ್ಬೋದು. ಕೇಳ್ರಿ ನೀವು ಒಂದು ಸ್ವಲ್ಪ ಅವ್ರನ್ನ.
ಖಂಡಿತ ಖಂಡಿತ. Okay, thank you. ತಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ, ಧಾರಾವಿ ನಮ್ಮದು.
ಯಾವೂರು? ಮೊನ್ನೆ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಾರ್ಟಿ ಒಂದು ಮೀಟಿಂಗ್ ನಡೆಯೋ ಕಾಲಕ್ಕೆ ಮತ್ತು ಕುಮಾರಸ್ವಾಮಿ ಅವರು ಒಂದು ಸಣ್ಣದೊಂದು ಹೇಳಿಕೆ ಕೊಟ್ಟಾರ.
ಹ್ಞೂ ಹ್ಞೂ
ಅದು ಏನಕ್ಕೆ ಏನಂತ ನಂದು ಹೇಳಿ ನೀವು ನೋಡಿದ್ದೀರಾ ಟಿ ವಿಯಲ್ಲಿ?
ನೋಡಿದ್ವಿ ನೋಡಿದ್ವಿ ಸರ್.
ಏನಂತ ಹೇಳಿಕೆ ಇದೆ ಅದರಲ್ಲಿ?
ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು.
ಯಾರು? ಹ್ಞೂ,
ಹ್ಞೂ ಅವ್ರು ಹೇಳಿದ್ದಾರೆ ಹೆಣ್ಮಕ್ಳೇನು ದಾರಿ ತಪ್ಪಿಲ್ಲ. ನಮ್ಮ ಸಿದ್ದರಾಮಯ್ಯನವರು ಐದು ಯೋಜನೆ ಘೋಷಣೆ ಮಾಡ್ಯಾರ. ನಮ್ಮ ಅಕ್ಕ ತಂಗಿ ಹೆಣ್ಮಕ್ಳು ಎಲ್ಲ ಅಕ್ಕಿ free, current free, bus free, ಯುವ ನಿಧಿಗೆ ಅಮೌಂಟ್ ಕೊಟ್ಟಿದ್ದಾರೆ. ಹ್ಞೂ ಇನ್ನಿತರ ಎಲ್ಲ ಸೌಲಭ್ಯಗಳೆಲ್ಲ ಕೊಟ್ಟಿದ್ದಾರೆ. ಆದರೆ ಕುಮಾರಸ್ವಾಮಿಯವರು ದಾರಿ ತಪ್ಪಿದ್ದಾರೆ ಅನ್ನೋದು ಅಕ್ಷಮ ಅಪರಾಧ ಇದು. ಕೂಡಲೇ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ಜನತೆಗೆ, ಆಮೇಲೆ ಹೆಣ್ಣು ಮಕ್ಕಳಿಗೆ ಹ್ಞೂ ಕೂಡಲೇ ಕ್ಷಮಾಪಣೆ ಕೊಡ್ಬೇಕಂದು ಹ್ಞೂ ಮನವಿ ಮಾಡಿಕೊಳ್ತೇವೆ. ಕ್ಷಮಾಪಣೆ ಮಾಡಿದ್ದೆ ಇದು ಮಾಡದಲ್ಲಿ ಹ್ಞೂ ಉಗ್ರ ಹೋರಾಟ ನಡೆಸಿ ಹ್ಞೂ ಹೆಣ್ಮಕ್ಳಿಂದ ಪರಕೆ ತಗೊಂಡನ ಇದು ಹೋರಾಟ ಮಾಡ್ತೀವಂತ, ಉಗ್ರ ಹೋರಾಟ ಮಾಡ್ತೀವಂತ ಎಚ್ಚರಿಕೆ ಕೊಡ್ತೀವಿ.
ಹೆಸರು ಏನು ತಾಯಿ?
ನನ್ನ ಹೆಸರು ಹುಸೇನಮ್ಮಯ್ಯ.
ಹುಸೇನಮ್ಮ. ಹುಸೇನಮ್ಮ, ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟರು, ಹೆಣ್ಮಕ್ಳು ದಾರಿ ತಪ್ಪಿದಾರಂತ. ಏನದು ದಾರಿ ತಪ್ಪಿದಾರಂದ್ರೆ ನಿಮಗೆ ಗೊತ್ತಾಯ್ತಾ?
ನಾವು ನಾವಂತೂ ದಾರಿ ತಪ್ಪಿಲ್ಲ ಸಾರು.
ಹ್ಞೂ,
ಅವರಂತೂ ಅವ್ರ ಮನೆಯೊಳವ್ರು ದಾರಿ ತಪ್ಪಿದ್ದಾರು. ಆತ ಕೊಟ್ಟದ್ದಂತೂ ಕರೆಂಟ್ ಬಿಲ್ ಫ್ರೀ, ಏನಪ್ಪ ಅಕ್ಕಿ ಫ್ರೀ, ರೊಕ್ಕ ಫ್ರೀ, ರೊಕ್ಕ ಎರಡು ಸಾವಿರ ರೂಪಾಯಿ ಆತ ಆತ ಕೊಟ್ಟದ್ದು ನಾವು ಊಟ ಮಾಡ್ತೀವಿ.
ಯಾರು ಕೊಟ್ಟಿದ್ದು?
ಸಿದ್ದರಾಮಯ್ಯ ಕೊಟ್ಟದ್ದು ಊಟ ಮಾಡ್ತೀವಿ ನಾವು. ಆತಿಂದ ಏನು ತೊಂದರೆ ಆಗಿಲ್ಲ. ಆತನ ಮನೆಗಳವ್ರು ಮಾತ್ರ ಹೆಣ್ಮಕ್ಳು ತೊಂದರೆ ದಾರಿ ತಪ್ಪಿದ್ದಾರೆ, ನಮಗಂತೂ ದಾರಿ ತಪ್ಪಿಲ್ಲ. ಅವರು ನಮಗಂತೂ ದಿನ ಈ ಈ ಸಂಘದಲ್ಲಿ ಈ ಇವು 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 ಇದ್ರ ಇದ್ರ ಬಗ್ಗೆದಲ್ಲಿ ನಾವಂತೂ ಈ ಬೆಳಗ್ಗೆ ಎದ್ರೆ ಊಟ ಮಾಡ್ತೀವಿ.
ನಿಮಗೆ ಐದು ಗ್ಯಾರಂಟಿಗಳು ಸಿಗ್ತದವ?
ಐದು ಗ್ಯಾರಂಟಿ ಸಿಗ್ತಾವಂದ್ರಿಗೆನ ನಮಗೆ ಗ್ಯಾರಂಟಿ ಅಂತ ಐದು ಗ್ಯಾರಂಟಿ ಸಿಗ್ತಾವಂತಂದೇ ಸಿದ್ದರಾಮಯ್ಯ ನಾವು ಇದು ಓಕೆ ಮಾಡೀವಿ.
ಹ್ಞೂ,
ಸಿದ್ದರಾಮಯ್ಯಂದ ಏನು ಏನು ಫೇಲ್ ಇಲ್ಲ. ನಾವು ದೇಶ ನೋಡಿ ಬರ್ತೀವಿ, ದೇವ್ರು ನೋಡಿ ಬರ್ತೀವಿ. ನಾವು ದಾರಿ ತಪ್ಪಿ ಹೋಗಿಲ್ಲ. ಅವ್ರ ಮನೆಗಳ ಹೆಣ್ಮಕ್ಳು ದಾರಿ ತಪ್ಪಿ ಹೋಗಿದ್ದಾರೆ, ಅವ್ರಿಗೇನು ತೊಂದರೆನೇ ಇಲ್ಲ.
ಅಲ್ಲ, ಈಗ ಸಿ ಕುಮಾರಸ್ವಾಮಿ ಈ ಹಿಂದೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಅವರೇ ಈ ಹೇಳಿಕೆ ಕೊಟ್ಟಾರ.
ಈ ಮಾತು ಬರ್ ಈ ಹೇಳಿಕೆ ಕೊಟ್ಟಾರಂದ್ರೆ ಮುಖ್ಯಮಂತ್ರಿಗೆ ದಾ ಆ ಮಾತು ಬರಬಾರ್ದು. ನಾನು ಮುಖ್ಯಮಂತ್ರಿ ಆಗೇನಲ್ಲ, ಆ ಮಾತು ಹೆಣ್ಮಕ್ಳಿಗೆ ಬರಬಾರ್ದು, ಈ ಮಾತು ಹೇಳ್ಬಾರ್ದು. ತಮ್ಮ ಮನೆಗಳ ಹೆಣ್ಮಕ್ಳು ಹೋಗಿದ್ದಾರೆ ದಾರಿ ತಪ್ಪಿ, ನಾವಂತೂ ಹೋಗಿಲ್ಲ. ನಾವಂತೂ ದೇವಸ್ಥಾನ ನೋಡಕ್ಕೆ ಸಿದ್ದರಾಮಯ್ಯ ಬುಟ್ಟನ ಅದ್ರದ್ದು ಅನ್ನವಂತೂ ತುತ್ತು ಅನ್ನ ಊಟ ಮಾಡ್ತೀವಿ.
ಅದು ಮುಖ್ಯ ನಮಗೆ ಲೆಕ್ಕ.
ಈಗ ಹೆಣ್ಮಕ್ಳಿಗೆ ಆತ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಕುಮಾರಸ್ವಾಮಿ?
ಏನು ಕುಮಾರಸ್ವಾಮಿ ಏನು ಹೇಳಕ್ಕೆ ಇಷ್ಟಪಡ್ತೀವಂದ್ರೆ, ನಾವಂತೂ ದಾರಿ ತೆಪ್ಪಿಲ್ಲಪ್ಪ, ನೀನು ಮುಖ್ಯಮಂತ್ರಿ ಅಯ್ಯಲ್ಲ, ನೀನು ತೆಪ್ಪಿರ್ಬೋದು, ನಾವಂತೂ ತೆಪ್ಪಿಲ್ಲ ನೋಡು. ದೇಶಕ್ಕೆ ಊಟ ಮಾಡ್ತೀವಿ, ಸಿದ್ದರಾಮಯ್ಯಂದೇ ನೆನ್ಸ್ಕೊಂಡು ಊಟ ಮಾಡ್ತೀವಿ. ನಾಳೆ ಬಂದರೂ ಕೂಡ ಸಿದ್ದರಾಮಯ್ಯಂದೇ ನಾವು ತುತ್ತನ್ನು ಊಟ ಮಾಡೋದು.
Thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.